logan ಎಲ್ಲರಿಗೂ ನಮಸ್ಕಾರ ನೋಡು ಜಾಲ್ಗೆಸ್ವಾಗತ ಪ್ರತಿ ದಿನ ವಿಡಿಯೋ ಬರ್ತಾ ಇರುತ್ತಲ್ಲ ಈ ದಿನದ ವಿಡಿಯೋದಲ್ಲಿ ಕಂಚಿ ಕೋ ಸುಬಲಕ್ಷ್ಮಿ ಸಿಲ್ಕ್ಸ್ ರವರಹ ಚಿಕ್ಕಪೇಟೆ ರಜತಾ ಕಾಂಪ್ಲೆಕ್ಸ್ ನಲ್ಲಿರುವಂತಹ ಒಂದು ಸೂಪರ್ ಡೂಪರ್ ಸಿಲ್ಕ್ ಸ್ಯಾರಿ ಅಂಗಡಿನ ತೋರಿಸ್ತಾ ಈ ಅಂಗಡಿ ಬಗ್ಗೆ ಪ್ರತಿ ದಿನ ಎಲ್ಲರಿಗೂ ಗೊತ್ತಿರುತ್ತೆ ಸೊ ಈ ದಿನದ ಕಲೆಕ್ಷನ್ಸ್ ಬಂದ್ಬಿಟ್ಟು ಇನ್ನೂರ ಐವತ್ತು ರೂಪಾಯಿ ಬಿಲೋ ಥೌಸಂಡ್ ರುಪೀಸ್ ಒಳಗಡೆ ಇರುವಂತಹ ಕಲೆಕ್ಷನ್ಸ್ ಬ್ರಾಂಡ್ ನ್ಯೂ ವೆರೈಟೀಸ್ ಗಳೆಲ್ಲ ಬಂದಿದೆ ಯಾರಿಗಾದ್ರೂ ಬೇಕು ಅಂದ್ರೆ ಸಿಂಗಲ್ ಪೀಸ್ ಕೂಡ ಹೋಲ್ಸೇಲ್ ಪ್ರೈಸ್ ಅಲ್ಲಿ ನಿಮಗೆ ಸಿಗುತ್ತೆ ಆನ್ಲೈನ್ ಕೊರಿಯರ್ ಡನ್ಸೋ ಫೆಸಿಲಿಟಿ ಇದೆ ವಿಡಿಯೋ ಕಾಲ್ ಸೆಲೆಕ್ಷನ್ ಕೂಡ ಮಾಡ್ಕೋಬಹುದು ಖರೀದಿ ನಮಸ್ಕಾರ ನಮಸ್ತೆ ನಮಸ್ತೆ ಮೇಡಮ್ ನಮ್ಮ ಹೆಸರು ಪ್ರಕಾಶ್ ಅಂತ ನಮ್ಮ ಶಾಪ್ ನಮ್ಮದು ಕಂಚಿಕ್ಕೋ ಶುಭಲಕ್ಷ್ಮಿ ಸಿಲ್ಸ್ ಅಂತ ಈ ನಮ್ಮ ಶಾಪ್ ಬಂದು ಬೆಂಗಳೂರು ಚೆಕ್ಪೇಟ್ ರಜನ ಕಮಲಸ್ ಬರುತ್ತೆ ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಸ್ ಕಡೆಯಿಂದ ಹಾಗೂ ಮೋಡನ್ ಚಾನಲ್ ಕಡೆಯಿಂದ ಒಂದನೇತಾ ಇವತ್ತೆರಡನೇ ಸ್ಟಾರ್ಟ್ ಮಾಡೋಣ ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ರೋಡುದಕ್ಕೂ ಕರೆ ಇಡ್ತಾರೆ ಜೊತೆಗೆ ನಮ್ಮ ರಜೆ ತಕ್ಕಂತ ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ ನಲ್ಲಿ ಆ ಮೆಟ್ಲು ಜಾಗದಲ್ಲಿ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ದಯವಿಟ್ಟು ಆ ಮೆಟ್ಲೋ ಸ್ಪಾಟ್ ಅಲ್ಲಿ ನಮ್ಮ ಅಂಗಡಿ ಬರಲ್ಲ ಆ ಮೆಟ್ಲು ಹತ್ತಿ ಒಳಗಡೆ ಬರಬೇಕು ಸ್ವಲ್ಪ ಒಳಗಡೆ ಬಂದ್ರೆ ಮುಂದೆ ಬಂದ್ರೆ ಒಂದು ಮೂರ್ ಶಾಪ್ ಬಿಟ್ಟು ಮುಂದೆ ಬರ್ತೀವಿ ಫಸ್ಟ್ ಲೆಫ್ಟ್ ಅಲ್ಲೇ ನಮ್ ಶಾಪ್ ನಿಮಗೆ ಕಾಣಿಸುತ್ತೆ ಬೈ ಚಾನ್ಸ್ ನಿಮಗೆ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರ್ ಕಾಲ್ ಮಾಡಿ ನಾವೇ ಒಂದು ಪಿಕ್ ಮಾಡಿ ಸಂತೋಷವಾಗಿ ಒಳ್ಳೊಳ್ಳೆ ಸಾರಿ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸಿಕೊಡ್ತೀವಿ ದಯವಿಟ್ಟು ಆ ಮೆಟ್ಲು ಜಾಗದಲ್ಲಿ ಯಾರನ್ನು ಕೇಳಕ್ ಹೋಗ್ಬೇಡಿ ಓಕೆನಾ ಬನ್ನಿ ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮಗೆ ತೋರಿಸ್ತೀನಿ ನಮ್ಮಲ್ಲಿ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿ ಎಲ್ಲ ವಿಧದ ಸಾರಿ ಸಿಗುತ್ತೆ ಅಂದ್ರೆ ಗಿಫ್ಟಿಂಗ್ ಇಂದ ಹಿಡಿದು ವೆಡ್ಡಿಂಗ್ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ ಬಟ್ ನಾನು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಇನ್ನೂರ ಐವತ್ತು ರೂಪಾಯಿ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಇವತ್ತಿನಲ್ಲಿ ತೋರಿಸ್ತೀನಿ ಬನ್ನಿ ನಾನು ನಿಮಗ್ ತೋರಿಸ್ತೇನೆ ಇನ್ನೂರ ಐವತ್ತು ರೂಪಾಯಿ ಒಂದು ಲೆನಿನ್ ಕಾಟನ್ ಸಾರಿ ಮಸ್ತ್ ಐಟಮ್ ಮೇಡಮ್ ಪ್ರತಿ ಟೈಮು ತೋರಿಸ್ತಾ ಇರ್ತೀನಿ ಬಟ್ ಎವ್ರಿ ಟೈಮು ನಿಮ್ಗೆ ಡಿಫ್ರೆಂಟ್ ಐಟಮ್ ಕೊಡ್ತೀನಿ ನಾರ್ಮಲ್ ಯಾವ್ದು ಕೊಡಲ್ಲ ಸಿಂಗಲ್ ಪೀಸ್ ಸಿಗುತ್ತೆ ಬಟ್ ಏನಾದ್ರು ಬಲ್ಕ್ ಆಗಿ ತೊಕೊಂಡ್ರಿ ಅಂತ ಇಟ್ಕೊಳ್ಳಿ ನಿಮ್ಗೆ ಬೆನಿಫಿಟ್ ಜಾಸ್ತಿ ಇರುತ್ತೆ ಅಂಡ್ ನೀವೇನಾದ್ರು ಸೇಲಿಂಗ್ ಪರ್ಪಸ್ ರೀಸೆಲ್ ಪರ್ಪಸ್ ಗೆ ಏನಾದ್ರು ಬೇಕು ಅಂದ್ರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬಹುದು ಓನ್ ಯೂಸ್ ಬಂದು ಖರೀದಿ ಮಾಡ್ಕೋಬಹುದು ಬ್ಯೂಟಿಫುಲ್ ಕಲೆಕ್ಷನ್ ಎಕ್ಸ್ಟ್ರಾಡಿನರಿ ಡಿಸೈನ್ ಅಂತಲೇ ಹೇಳ್ಬಹುದು ಸ್ಯಾಂಪಲ್ ಪೀಸ್ ಗಳಾಗಿರ್ತವೆ ಎಷ್ಟು ಪೀಸ್ ಬೇಕಾದ್ರೂ ರೆಡಿ ಸ್ಟಾಕ್ಸ್ ನಿಮ್ಗೆ ಸಿಗ್ತವೆ ಒಂದಕ್ಕಿಂತ ಒಂದು ಸಖತ್ ತಗೊಂಡ್ಮೇಲೆ ಟೂ ಫಿಫ್ಟಿ ರೇಂಜ್ ಮಸ್ತ್ ಐಟಮ್ ಮೇಡಮ್ ಬ್ಯೂಟಿಫುಲ್ ಆಗಿದೆ ಕಲರ್ ಆಗಲಿ ಕಾಂಬಿನೇಷನ್ಸ್ ಆಗಲಿ ಅಂದ್ರೆ ಇನ್ನೂರ ಐವತ್ ರೂಪಾಯಿ ಬ್ಯೂಟಿಫುಲ್ ಸೆಲೆಕ್ಷನ್ಸ್ ಸಖತ್ ಆಗಿದೆ ಆ ಪ್ರಿಂಟ್ಗಳಂತೂ ಅಬ್ಸರ್ವ್ ಮಾಡ್ಬೇಕು ನೀವು ಬಹಳ ಚೆನ್ನಾಗಿ ಬರುತ್ತೆ ಈ ಈ ಡಿಸೈನ್ ನೋಡಿ ಮೇಡಮ್ ಹೊಸ ಡಿಸೈನ್ ಇದೆ ಮಸ್ತ್ ಪ್ರಿಂಟ್ ಪ್ರಿಂಟ್ಗಳು ಒಂದಕ್ಕಿಂತ ಒಂದು ಸಖತ್ ಆಗಿದೆ ಪ್ರಿಂಟ್ಗಳು ಇದೆಲ್ಲ ಬಂದರೆ ನಿಮಗೆ ಇನ್ನೂರ ಐವತ್ತು ರೂಪಾಯಿ ಆಗಿರುತ್ತೆ ಬ್ಯೂಟಿಫುಲ್ ಐಟಮ್ ಬನ್ನಿ ಖರೀದಿ ಮಾಡಿ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು ತ್ರೀ ಸೆವೆಂಟಿ ರುಪೀಸಲ್ಲಿ ಅಲ್ಲಿ ಬ್ಯೂಟಿಫುಲ್ ನ್ಯೂ ಡಿಸೈನರ್ ಸಾರಿ ವಿತ್ ಪ್ರಿಂಟ್ ಬರುತ್ತೆ ಬಾಡಿನಲ್ಲಿ ಜೆರಿ ಲೈನ್ಸ್ ಕೂಡ ಬರುತ್ತೆ ಬಹಳ ಚೆನ್ನಾಗಿದೆ ಎಕ್ಸಲೆಂಟ್ ಐಟಮ್ ಎಪ್ಪತ್ತು ರೂಪಾಯಿ ತ್ರೀ ಸೆವೆಂಟಿ ರುಪೀಸ್ ಎರಡು ತರ ಬರುತ್ತೆ ವೆರೈಟಿ ಆಫ್ ಕಲೆಕ್ಷನ್ಸ್ ಇದೆ ಪ್ರಿಂಟ್ ಗಳು ಅಬ್ಸರ್ವ್ ಮಾಡ್ಬೇಕು ನೀವು ಒಂದೊಂದು ಪ್ರಿಂಟ್ ಕೂಡ ಸೂಪರ್ ಆಗಿ ಬರುತ್ತೆ ಎಲ್ಲ ಪ್ರಿಂಟ್ ಇದೆಲ್ಲ ಬಂದು ನಮ್ಮಲ್ಲಿ ಗಿಫ್ಟ್ಗೆ ತುಂಬಾ ಚೆನ್ನಾಗಿ ಓಡುತ್ತೆ ಮೇಡಮ್ ಗಿಫ್ಟಿಂಗ್ ಪರ್ಪಸ್ಗೆ ನನ್ನ ಕಸ್ಟಮರ್ ಬಂದ್ರೆ ನೂರು ಇನ್ನೂರು ಆ ಥರ ಬೈ ಮಾಡೋರು ಕೂಡ ಬರ್ತಾರೆ ಇಲ್ಲಿ ಒಂದೊಂದು ಸಾರಿನ ಕೂಡ ಸಖತ್ತ ಇದೆ ವೆರೈಟಿ ಆಫ್ ಕಲೆಕ್ಷನ್ಸ್ ಎಲ್ಲ ಲೇಟೆಸ್ಟ್ ವೆರೈಟೀಸ್ ತ್ರೀ ಸೆವೆಂಟಿ ರುಪೀಸ್ ಸೊ ಫ್ರೆಂಡ್ಸ್ ನೋಡ್ತಾ ಇರಲ್ಲ ತ್ರೀ ಸವೆ ಈ ಸಾರೀಸ್ ಗಳೆಲ್ಲ ನೀವು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ ಬ್ಯೂಟಿಫುಲ್ ಡಿಸೈನ್ ಅಂತ ಹೇಳ್ಬೋದು ಸಾಫ್ಟ್ ಮೆಟೀರಿಯಲ್ ಸಾರಿ ತುಂಬಾನೇ ಸಾಫ್ಟ್ ಬರುತ್ತೆ ಸಾಫ್ಟ್ ಅಂದ್ರೆ ಯಾವ ತರ ನಿಮ್ಗೆ ತೋರ್ಸೆ ಬಿಡ್ತೀನಿ ನೋಡಿ ಇದು ಬಂದು ತುಂಬಾನೇ ಸಾಫ್ಟ್ ಆಗಿದೆ ನೀವು ಯಾವ ರೀತಿ ಯೂಸ್ ಮಾಡಿದ್ರು ಸಾರಿ ಪ್ರಾಬ್ಲಮ್ ಬರಲ್ಲ ಇದ್ರ ಬೆಲೆ ಬಂದು ನಾನೂರ ಐವತ್ತು ರೂಪಾಯಿ ಆಗಿರುತ್ತೆ ಈ ನಾನೂರ ಐವತ್ತು ರೂಪಾಯಿಂದ ನಮ್ಮಲ್ಲಿ ನಿಮಗೆ ಸ್ಟಾರ್ಟ್ ಆಗೋದೇ ಗಿಫ್ಟ್ ಅಂದ್ರೆ ಡಿಸ್ಕೌಂಟ್ ಆಫರ್ಸ್ ಸ್ಟಾರ್ಟ್ ಆಗುತ್ತೆ ಇಲ್ಲಿಂದ್ರೆ ನೀವು ಟೆನ್ ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೂ ಕೂಡ ನಮ್ಮಲ್ಲಿ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆನಲ್ಲಿ ನಿಮ್ಗೆ ಒಂದು ಸಾರಿ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಓರ್ತ ಗಿಫ್ಟ್ ಕೂಡ ಕೊಡ್ತಾ ಇದೀನಿ ಆಕ್ಚುಲಿ ಸಾಕಷ್ಟು ಕಸ್ಟಮರ್ಸ್ ಮೇಡಮ್ ಅನ್ಕೊಂಡೇ ಬಂದಿರಲ್ಲ ಗಿಫ್ಟ್ ಮರ್ತೆ ಹೋಗಿರ್ತಾರೆ ಟ್ವೆಂಟಿ ಫೈವ್ ತೌಸಂಡ್ ಫಿಫ್ಟಿ ತೌಸಂಡ್ ರುಪೀಸ್ ಬಿಲ್ ಮಾಡ್ಬಿಟ್ಟು ಗಿಫ್ಟ್ ಕೇಳಿಲ್ಲ ಬಟ್ ನಾನೇ ಕರೆದು ಕೊಡ್ತೀನಿ ತಗೊಂಡೋಗಿ ನಿಮ್ದು ಯಾಕೆ ನೀವು ಯಾಕೆ ನಾವು ಮೆನ್ಷನ್ ಮಾಡ್ಬಿಟ್ಟಿದೀವಲ್ಲ ಆಲ್ರೆಡಿ ಅದು ಕರೆಕ್ಟ್ ನಾನು ಉಳಿಸ್ಕೋಬೇಕಲ್ಲ ಆ ಉದ್ದೇಶಕ್ಕೋಸ್ಕರ ನೋಡಿ ಟ್ವೆಂಟಿ ಫೈವ್ ತೌಸಂಡ್ ರುಪೀಸ್ ಮೇಲೆ ಬಿಲ್ ಮಾಡ ಸಾರಿ ಗಿಫ್ಟ್ ಕೂಡ ಬರುತ್ತೆ ನೋಡಿ ಇದೆಲ್ಲ ಬಂದು ಪ್ರಿಂಟ್ ವಿತ್ ಸಾಫ್ಟ್ ಮೆಟೀರಿಯಲ್ ಅದ್ರ ಜೊತೆ ಒಂದು ಪ್ಯೂರ್ ಲೆನಿನ್ ಕೂಡ ನಾನು ನಿಮ್ಗೆ ಇದೇ ಬೆಲೆ ಕೊಡ್ತಾ ಇದ್ದೀನಿ ನಾನೂರ ಐವತ್ತು ರೂಪಾಯಿ ಬೆಲೆ ಪ್ಯೂರ್ ಲೆನಿನ್ ಪ್ಯೂರ್ ಲೆನಿನ್ ಕಾಟನ್ ಸ್ಯಾರಿ ಪ್ಯೂರ್ ಲೆನಿನ್ ಕಾಟನ್ ಸಾರಿ ಕ್ವಾಲಿಟಿ ಬಂದು ಫೀಲ್ ಮಾಡಿ ನೀವು ಆಮೇಲೆ ಹೇಳಿ ಪ್ರೈಸ್ ಆಗಿತ್ತು ಕ್ವಾಲಿಟಿ ವೈಸ್ ಆಗಲಿ ಡಿಸೈನ್ ವೈಸ್ ಆಗಲಿ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಆಗಿ ಬರುತ್ತೆ ಎಕ್ಸಲೆಂಟ್ ಐಟಮ್ ನೋಡಿ ಒಂದಕ್ಕಿಂತ ಒಂದು ಐಟಮ್ಸ್ ಇದೆಲ್ಲ ಬಂದು ನಿಮ್ಗೆ ನಾನೂರ ಐವತ್ತು ರೂಪಾಯಿ ಆಗಿರುತ್ತೆ ಐವತ್ತು ಸೊ ಫ್ರೆಂಡ್ಸ್ ಯಾರಿಗಾದ್ರೂ ಫೋರ್ ಫಿಫ್ಟಿ ಸೀರೆಗಳೆಲ್ಲ ಬೇಕು ಅಂದ್ರೆ ನೆಕ್ಸ್ಟ್ ನಿಮ್ಗೊಂದು ಕಾಪರ್ ಬ್ರೋಕೆಡ್ ಅಲ್ಲಿ ಸಾಫ್ಟ್ ಕಾಪರ್ ಬ್ರೋಕೆಡ್ ಅಂತ ಇದು ತುಂಬಾ ಸಾಫ್ಟ್ ಬರುತ್ತೆ ಮಿಟೀರಿಯಲ್ ಇದು ಸಾಫ್ಟ್ ಅಂದ್ರೆ ಯಾವ ಥರ ಅಂತಂದರೆ ನಿಮಗೆ ಮುಂದೆ ತೋರಿಸ್ಬಿಡ್ತೀನಿ ನೋಡಿ ರೋಲಿಂಗ್ ಮಾಡಿದ್ರೂ ಕೂಡ ನಿಮಗೆ ಸ್ಯಾರಿ ತುಂಬ ಸಾಫ್ಟಾಗಿರುತ್ತೆ ಇದು ಬಂದು ಕಾಪರ್ ಬ್ರೋಕೆಡ್ ಅಂತ ಹೇಳ್ತೀವಿ ಇದು ಬಂದು ತುಂಬ ಸಾಫ್ಟ್ ಆಗಿರೋ ಸಾರಿ ನಿಮಗೆ ಆಗಿದೆ ಸೂಪರ್ ಸೀರಾ ಸಾರಿ ಹಾಟ್ ಕೇಕ್ ಆಫ್ ಸುಬಲಕ್ಷ್ಮಿ ಅಂತಲೇ ಹೇಳ್ಬಹುದು ಸಖತ್ ಸೀಡಾಗಿ ಬಂದ್ಬಿಟ್ಟು ಎಷ್ಟು ಬೇಗ ಬರುತ್ತೋ ಅಷ್ಟು ಬೇಗ ಖಾಲಿನೂ ಆಗಿಬಿಡುತ್ತೆ ಅಷ್ಟು ಒಳ್ಳೆ ಆಗಿರುತ್ತವೆ ನಿಮಗೆ ಏನಾದರೂ ಈ ಸೀರೆ ಇರಬೇಕು ಅಂದ್ರೆ ಬೇಕು ಅಂದ್ರೆ ನೀವು ಖಂಡಿತ ಬಂದು ಪರ್ಚೇಸ್ ಮಾಡ್ಕೊಬಿಡಿ ರೆಡಿ ಟು ಸ್ಟಾಪ್ ಎವ್ರಿ ಟೈಮ್ ನಿಮಗೆ ಪ್ರತಿ ಸತಿ ಹೊಸ ಹೊಸ ಕಲೆಕ್ಷನ್ಸ್ ಹೊಸ ಹೊಸ ಕಲರ್ ಕಾಂಬಿನೇಷನ್ಸ್ ಗಳು ಬರ್ತಾನೆ ಇರ್ತವೆ ಪ್ರೈಸ್ ಮಾತ್ರ ಯಾವುದೇ ರೀತಿಯಾದ ವೇರಿಯೇಷನ್ ಇಲ್ಲ ಸೇಮ್ ಟು ಸೇಮ್ ಫೈವ್ ಹಂಡ್ರೆಡ್ ರುಪೀಸ್ ರೇಂಜ್ ಸೀರೆಗಳನ್ನ ಕೊಡ್ತಾ ಇದ್ದಾರೆ ಕಂಪೇರ್ ಮಾಡಿ ಕೂಡ ಈ ಬಂದು ಪರ್ಚೇಸ್ ಮಾಡ್ಕೋಬಹುದು ಬ್ಯೂಟಿಫುಲ್ ಅಂಡ್ ಬೆಸ್ಟ್ ಕಲೆಕ್ಷನ್ಸ್ ಎಲ್ಲಾನು ಬಂದ್ಬಿಟ್ಟು ಬ್ರಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ ಸೇಮ್ ಕಲರ್ಸ್ ಅಲ್ಲಿ ಸೇಮ್ ಡಿಸೈನ್ಸ್ ಅಲ್ಲಿ ನಿಮಗೆ ಹತ್ತು ಪೀಸ್ ಹಂದ್ರೆ ಪೀಸ್ ಬೇಕು ಅಂದ್ರೆ ನಿಮಗೆ ಸಿಕ್ಕ ಸಿಕ್ಕ ವೆರೈಟೀಸ್ ಅಂತ ಸಖತ್ ಆಗಿದೆ ಕಾಪರ್ ಬ್ರೋಕೆಡ್ ಸಾರಿ ಸಾಫ್ಟ್ ಆಗಿದೆ ಮೆಟೀರಿಯಲ್ ಇದರ ಬೆಲೆ ಬಂದು ಐನೂರು ರೂಪಾಯಿ ಆಗಿರುತ್ತೆ ಬನ್ನಿ ಖರೀದಿ ಮಾಡಿ ಎಕ್ಸಲೆಂಟ್ ಐಟಮ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಈಗ ಒಂದು ಕಾಟನ್ ಸಾರಿ ಕೊಡ್ತಾ ಇದೀನಿ ಇದು ಒಂದು ಕೋರ ಕಾಟನ್ ಅಂತ ಹೇಳ್ತೀವಿ ಸಕ್ಕತ್ತಾಗಿದೆ ಅರ್ಥ ಸಾರಿ ಇದೆ ಕೋರ ಕಾಟನ್ ವೈಟ್ ಬುಟ ಸೂಪರ್ ಆಗಿದೆ ಡಿಸೈನ್ ಇದು ಬಂದ್ರೆ ಆಕ್ಚುಲಿ ಪ್ರಿಂಟ್ ಎಲ್ಲ ಮೇಡಮ್ ಇದು ವಿವಿಂಗ್ ಅಲ್ಲಿ ಇಡದ್ ಬ್ಯೂಟಿಫುಲ್ ಸಾರಿ ಆರ್ನೂರ ಐವತ್ತು ರೂಪಾಯಿ ಮೇಡಮ್ ಆರ್ನೂರ ಐವತ್ತು ರೂಪಾಯಿ ಸಕ್ಕ ಅರ್ಥ ಇದೆ ಕಲ್ಲಸ್ಗಳು ಅಬ್ಸರ್ವ್ ಮಾಡಿದ್ರೆ ಒಳ್ಳೆ ಸೇಲ್ಸ್ ಆಗುತ್ತೆ ಇದು ನೋಡಿ

ಆ್ಯಪಿಯಾಗಿರ್ಬೇಕು ಯಾವಾಗ ಖುಷ್ ಖುಷಿಯಾಗಿ ತೊಗೊಂಡೋಗ ಶುಭಲಕ್ಷ್ಮಿ ಸಿಲ್ಕ್ಸ್ ಬಂದ್ರೆ ಆ್ಯಪಿಯಾಗಿ ತೊಗೊಂಡೋಗ್ಬೇಕು ಸ್ಯಾರೀಸ್ನ ಅಷ್ಟು ಚೆನ್ನಾಗಿದೆ ಸಾರಿ ನೋಡಿ ಒಂದು ಸ್ಯಾರಿನ ಹೆಂಗಿದೆ ಕೆಲಸಗಳು ಅಬ್ಸರ್ವ್ ಮಾಡಿ ಮೇಡಮ್ ಏಳ್ನೂರ ಐವತ್ತು ರೂಪಾಯಿಗೆ ಹೆಂಗಿದೆ ಕಲಸ ಅಂತ ಸಖತ್ ಕಲಸು ಮೇಡಮ್ ಸೆವೆನ್ ಫಿಫ್ಟಿ ರುಪೀಸ್ಗೆ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲಸು ಇದು ಜಸ್ಟ್ ಶಾಂಪಲ್ ಪೀಸಸ್ ಆಗಿರ್ತಿ ಇದ್ದು ದಾಟಿ ನಿಮ್ಗೆ ಫುಲ್ ಸೆಲೆಕ್ಷನ್ಸ್ ಅಂಗಡಿನಲ್ಲಿ ಸಿಕ್ಬಿಡುತ್ತೆ ಓಕೆ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಸೆವೆನ್ ರೇಂಜ್ ಅಲ್ಲಿ ಈ ಸೀರೆಗಳೇನಾದ್ರೂ ನಿಮಗೆ ಬೇಕಾದ್ರೆ ನೆಕ್ಸ್ಟ್ ಒಂದು ಸಿಲ್ವರ್ ಬಾರ್ಡರ್ ಬ್ರೋಕೆಟ್ ಕೊಡ್ತಾ ಇದೀನಿ ಫುಲ್ ಗ್ರಾಂಡ್ ಸಾರಿ ಮೇಡಮ್ ತುಂಬಾ ರಿಚ್ ಆಗಿದೆ ಸಾರಿ ಆಕ್ಚುಲ್ ಆಗಿ ನಿಮ್ದು ಈ ಬಜೆಟ್ ಫ್ರೆಂಡ್ಲಿ ಸೀರೆಗಳಂತಲೇ ಮೆನ್ಷನ್ ಮಾಡಬಹುದು ಕಡಿಮೆ ಪ್ರೈಸ್ ಅಲ್ಲಿ ಒಳ್ಳೆ ಗ್ರಾಂಡ್ ಒಳ್ಳೆ ತುಂಬಾ ರಿಚ್ ಆಗಿದೆ ಸಾರಿ ಇದರ ಬೆಲೆ ಬಂದು 800 ರೂಪಾಯಿ ಮೇಡಮ್ 800 ವಾ 800 ರೂಪಾಯಿ ಸಕ್ಕತ್ತಾಗಿದೆ ಸಾರಿ ನೋಡಿ ಈ ಫುಲ್ ಸಾರಿ ಹೀಗೆ ಬರುತ್ತೆ ಫುಲ್ ಗ್ರಾಂಡ್ ಆಗಿದೆ ರಿಚ್ ಆಗಿದೆ ನೋಡಿ ಸಖತ್ ಇದೆ ಮೇಡಮ್ ಸಾರಿ ಅಂತೂ ಕಲರ್ಸ್ ಆಗ್ಬೋದು ಡಿಸೈನ್ಸ್ ಆಗ್ಬೋದು ಬಹಳ ಬಹಳ ಚೆನ್ನಾಗಿ ನೋಡಿ ಕಲರ್ಸ್ ಗಳು ಅಬ್ಸರ್ವ್ ಮಾಡಿ ಮೇಡಮ್ ಒಂದಕ್ಕಿಂತ ಒಂದ್ ಸಖತ್ ಕಲರ್ಸ್ ಗಳು ನೋಡಿ ಎಲ್ಲ ಲೇಟೆಸ್ಟ್ ಕಲರ್ಸ್ ಎಂಟ್ನೂರು ರೂಪಾಯಿ ಬೆಲೆಗೆ ಸೂಪರ್ ಐಟಮ್ ಅಂತ ಹೇಳ್ಬೋದು ಇದನ್ನ ಅಷ್ಟು ಚೆನ್ನಾಗಿದೆ ಸಾರ್ ಇದು ನೋಡಿ ಒಂದಕ್ಕಿಂತ ಈ ಬಾರ್ಡರ್ ನೋಡಿ ಮೇಡಮ್ ಬಾರ್ಡರ್ ಡಿಸೈನ್ ಅಬ್ಸರ್ವ್ ಮಾಡಿ ಏಟ್ ಹಂಡ್ರೆಡ್ ರುಪೀಸ್ ಗೆ ಇದೆ ಆಗಿದೆ ನೋಡಿ ಇದ್ರ ಬಂದ್ ಎಂಟ್ನೂರು ರೂಪಾಯಿ ಬರ್ತದೆ ಇದ್ರ ಜೊತೆ ಇದೊಂದು ಪೋಚಪ್ಪಲ್ ಸ್ಟೈಲ್ ಇದು ಕೂಡ ಏಟ್ ಹಂಡ್ರೆಡ್ ಮೇಡಮ್ ಇದು ಕೂಡ ಏಟ್ ಹಂಡ್ರೆಡ್ ಬರುತ್ತೆ ನೋಡಿ ಒಂದಕ್ಕಿಂತ ಒಂದು ಸಖತ್ತ ಸಾರೀಸ್ ನೋಡಿ ಸೊ ಫ್ರೆಂಡ್ಸ್ 800 ರೂಪೀಸ್ ನಿಮ್ಮ ಬಜೆಟ್ ಆಗಿತ್ತು ಅಂದ್ರೆ ಈ ಸೀರೆಗಳನ್ನ ಕಡೆ ಬಂದು ಖರೀದಿ ಮಾಡ್ಕೊಳ್ಳಿ ಎಲ್ಲ ಸಖತ್ ಟಾಪ್ ನಾಚ್ ಐಟಮ್ ಅಲ್ಲ 800 ರೂಪೀಸ್ ಮೇಡಂ ಈ ಸಾರೀಸ್ ಪರ್ಫೆಕ್ಟ್ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ ಇದೆ ಬೇಕಾ ಇಲ್ಲ ಕೂಡ ಬಂದು ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೆ ಒಂದು ಟಿಶ್ಯೂ ಸಾರಿ 900 ರೂಪಾಯಿನಲ್ಲಿ ಮೇಡಂ ವಾವ್ ಟಿಶ್ಯೂ ಸಾರಿ ಇದು ನೈನ್ ಹಂಡ್ರೆಡ್ ರುಪೀಸ್ ಪ್ರೈಸ್ ಬರುತ್ತೆ ಬಟ್ ಸಖತ್ ನಮ್ಮ ಐಟಮ್ ಎಲ್ಲ ಬಹಳ ಚೆನ್ನಾಗಿ ಬರುತ್ತೆ ಕಲರ್ ಆಗಲಿ ಕಾಂಬಿನೇಷನ್ ಆಗಲಿ ಡಿಸೈನ್ ಆಗಲಿ ಬ್ಯೂಟಿಫುಲ್ ಆಗಿದೆ ನೈನ್ ಹಂಡ್ರೆಡ್ ರುಪೀಸ್ ಪ್ರೈಸ್ ಮಾಡಿದೆ ಒಂಬೈನೂರು ರೂಪಾಯಿಗೆ ಬ್ಯೂಟಿಫುಲ್ ಸಾರೀಸ್ ಒಂದಕ್ಕಿಂತ ಒಂದು ಸಖತ್ ಆಗಿದೆ ಸಾರೀಸ್ ಇದ್ರ ಜೊತೆ ಇದೊಂದು ಬರುತ್ತೆ ಇದು ಕೂಡ ನೈನ್ ಹಂಡ್ರೆಡ್ ನೋಡಿ ಆಲ್ಮೋಸ್ಟ್ ಅಫೋರ್ಡಬಲ್ ಪ್ರೈಸ್ ಅಲ್ವಾ ಸರ್ ಎಲ್ಲ ರೀಸನಲ್ ಪ್ರೈಸ್ ಮೇಡಮ್ ಯಾವ್ದು ಕೂಡ ನಾವು ಜಾಸ್ತಿ ಹೇಳಲಿಕ್ಕೆ ಹೋಗಲ್ಲ ಯಾಕಂದ್ರೆ ನಮ್ಮ ಕಸ್ಟಮರು ಮೇಲೆ ಟ್ರಸ್ಟ್ ಇಟ್ಟು ಬರ್ತಾರೆ ನಂಬಿಕೆ ಇಟ್ಟು ಬರೋದ್ರಿಂದ ಆ ನಂಬಿಕ ಕಳ್ಕೊಳ್ಳಿಕ್ ನಾನು ಇಷ್ಟಪಡೋದ್ರೆ ನಮ್ಮ ಕಸ್ಟಮರ್ ಹ್ಯಾಪಿ ಆಗಿ ಹೋಗ್ಬೇಕು ಬೆಲೆ ರೀಸನಬಲ್ ಆಗಿ ಸಿಗ್ತಪ್ಪ ಒಳ್ಳೆ ಕ್ವಾಲಿಟಿ ಸಿಕ್ತು ಹ್ಯಾಪಿಯಾಗಿ ಹೋಗ್ಬೇಕು ಹಾಗಾಗಿ ನಾನು ಅದಷ್ಟು ರೀಸನಬಲ್ ಪ್ರೈಸ್ ಅಲ್ಲಿ ಸಾರಿ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ ಈ ಸೀರೆಗಳ್ ರುಪೀಸ್ ರೇಂಜಲ್ಲಿ ಒಂದು ಗ್ರಾಂಡ್ ಐಟಮ್ ಕೊಡ್ತಾ ಇದೀನಿ ಇದು ಒಂದು ಬನಾರಸ್ ಸ್ಟೈಲ್ ಬರುತ್ತೆ ಬನಾರಸ್ ಸ್ಟೈಲ್ ವೆರೈಟಿ ಡಿಸೈನರ್ ಸಾರಿ ತುಂಬಾ ಗ್ರಾಂಡ್ ಆಗಿದೆ ಬೆಲೆ ತೌಸಂಡ್ ರುಪೀಸ್ ಮಾಡಬೇಕು ಸಾವಿರ ರೂಪಾಯಿ ಸಖತ್ ಇದೆ ಹೆವಿ ಸಾರಿ ಯಾರು ಬೇಕಾದ್ರೂ ಉಡ್ಬೋದು ಅಷ್ಟು ಚೆನ್ನಾಗಿದೆ ಸಾರಿ ಮದುವೆಗೆ ಬೇಕಾದ್ರೂ ಉಡ್ಬೋದು ಅಷ್ಟು ವೆರೈಟಿ ಆಗಿದೆ ಬ್ಲೌಸ್ ನೋಡಿ ಕಾಂಟ್ರಾಸ್ಟ್ ಬ್ಲೌಸ್ ಬಟ್ಟೆ ಅಂತೂ ತುಂಬಾ ಸಾಫ್ಟ್ ಆಗಿ ಬರುತ್ತೆ ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ರಿ ಎಲ್ಲ ಹೊಸ ಕಲರ್ಸ್ ನೋಡಿ ಒಂದಕ್ಕಿಂತ ಒಂದು ಬ್ಯೂಟಿಫುಲ್ ಕಲರ್ಸು ಎಲ್ಲ ಬಿಗ್ ಬಾರ್ಡ್ರ್ ಈಗಿನ ಟ್ರೆಂಡ್ ಇದು ಈಗ ಎಲ್ಲರೂ ಇಷ್ಟಪಟ್ಟು ಉಡಂತ ಬಿಗ್ ಬಾರ್ಡ್ರ್ ಸಾರಿನೇ ನೋಡಿ ಎಲ್ಲ ಬಂದ್ರೆ ನಿಮ್ಗೆ ತೌಸಂಡ್ ರುಪೀಸ್ ರೇಂಜಲ್ಲಿ ಬರುತ್ತೆ ನೋಡಿ ಒಂದಕ್ಕಿಂತ ಒಂದು ಸೆಕ್ ಜೊತೆಗೆ ಇದೊಂದು ಟಾಪ್ ಡೈಟ್ ಬ್ರೋಕೇಡ್ ಸಾರಿ ವಿತ್ ಕುಚ್ಚು ಇದು ಕೂಡ ತೌಸಂಡ್ ರುಪೀಸ್ ಮೇಡಮ್ ಇದು ಕೂಡ ಸಾವಿರ ರೂಪಾಯಿ ಬರುತ್ತೆ ಆಲ್ಮೋಸ್ಟ್ ಎಲ್ಲ ಸಾರಿಗಳು ಎಲ್ಲ ತೌಸಂಡ್ ರುಪೀಸ್ ಅಲ್ಲೇ ಮೇಡಮ್ ನೋಡಿ ತೌಸಂಡ್ ರುಪೀಸ್ ಸೂಪರ್ ರೀಸನಬಲ್ ಬಜೆಟ್ ಫ್ರೆಂಡ್ ಇದ್ರ ಜೊತೆನಲ್ಲಿ ಒಂದು ಕ್ರೇಪ್ ಐಟಮ್ ಕೊಡ್ತಾ ಇದು ಕೂಡ ತೌಸಂಡ್ ರುಪೀಸ್ ಚೆಕ್ ಇದು ಕೂಡ ಸಾವಿರ ರೂಪಾಯಿ ಐಟಮ್ ನೋಡಿ ಮೇಡಮ್ ಒಂದಕ್ಕಿಂತ ಒಂದು ಇದೆ ನೋಡಿ ವೆರೈಟೀಸ್ ಎಲ್ಲ ಬಂದು ತೌಸಂಡ್ ರುಪೀಸ್ ನಿಮಗೆ ಫ್ರೆಂಡ್ಸ್ ಈ ರೂಪಾಯಿ ಬೆಲೆ ಸೀರೆಗಳು ಬೇಕು ಅಂದ್ರೆ ಖರೀದಿ ಮಾಡ್ಕೊಳ್ಳಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೂರ ಐವತ್ತು ಸ್ಟಾರ್ಟ್ ಮಾಡಿ ಸಾವಿರ ರೂಪಾಯಿ ಒಳಗಡೆ ಅಂದ್ರೆ ಟೂ ಫಿಫ್ಟಿ ಟು ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ಇವತ್ತಿನ ವಿಡಿಯೋದಲ್ಲಿ ನಾನ್ ನಿಮಗೆ ತೋರಿಸ್ತೀನಿ ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ ಸಿಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಸರ್